ಇವರು ಎ ಎಸ್ ಐದವರು ಆ ಜಾಗದಲ್ಲಿ ಇರಲಿಲ್ಲ. ಸೊ ಅವರಿಗೆ ಇದರಲ್ಲಿರ್ತಕ್ಕಂಥ ವಿಷಯಗಳು ಕೂಡ ಗೊತ್ತಾಗಿರೋದಿಲ್ಲ. ಅದ್ರ ನೆಕ್ಸ್ಟ್ ದಿವಸ ಅವರು ಪೊಲೀಸ್ ಠಾಣೆ ಸಂಬಂಧಪಟ್ಟಿರ್ತಕ್ಕಂಥ ಕೇಸ್ ಆಗೋದ್ರಿಂದ ಆ ಅಪರಾಧ ತನಿಖಾದಳದವರು ಅಲ್ಲಿ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಇಲ್ಲಿವರೆಗೂ ಏನು ನಮಗೆ ಕ್ಲೂ ಸಿಕ್ಕಿಲ್ಲ, ಈ ಆ್ಯಂಗಲ್ ಮಾಡಿದ್ವಿ, ಆ ಆ್ಯಂಗಲ್ ಮಾಡಿದ್ವಿ, ಯಾವುದು ಕೂಡ ಒಂದು ಲಾಜಿಕಲ್ ಹಂತ ತಲುಪ್ತಾ ಇಲ್ಲ ಅಂತ. ಆವಾಗ ಈ ರಮೇಶ್ ತಳವಾರ್ ಅನ್ನೋರು, ಸರ್ ಅವತ್ತಿನ ದಿವಸ ನಮಗೆ ಒಬ್ಬ ಒಂದು ಮೂರ್ನಾಲ್ಕು ಜನ ಅಲ್ಲಿ ತಾವು ಸ್ಥಳಕ್ಕೆ ಭೇಟಿ ನೀಡಿ ನೀಡಿರ್ತೀರಿ, ತಮಗೆ ಗೊತ್ತಿದೆ, ಕೊಲೆ ನಮಗೆ ಶವ ಎಲ್ಲಿ ಸಿಕ್ಕಿತ್ತು ಅಲ್ಲಿಂದ ಹಾರ್ಡ್ಲಿ ಒಂದು ಮೂವತ್ತು ನಲವತ್ತು ಮೀಟರ್ ದೂರದ ಅಂತರದಲ್ಲಿ ಒಂದು ಬೀರ್ ದೇವರದ್ದು ಗುಡಿ ಇದೆ. ಆ ಈ ವ್ಯಕ್ತಿ ನಮ್ಮ ಎ ಎಸ್ ಐರವರು ಅಲ್ಲಿ ಡ್ಯೂಟಿ ಮಾಡ್ತಿರ್ಬೇಕಾದ್ರೆ ಮಧ್ಯರಾತ್ರಿ ಆಗಿರೋದ್ರಿಂದ ಒಂದು ಎರಡು ಗಂಟೆಗೆ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ಅಲ್ಲಿ ಮಲಗಿರೋದನ್ನ ಎಬ್ಬಿಸ್ಕೊಂಡು ಕರ್ಕೊಂಡು ಹೋಗಿರ್ತಾನೆ. ಒಂದು ಐದು ನಿಮಿಷ ಆದಮೇಲೆ ಬರ್ತಾರೆ ಅವರು, ಬಂದು ಅಲ್ಲಿ ಮಲಗಿರ್ತಾರೆ. ಮತ್ತೊಮ್ಮೆ ಮತ್ತೊಮ್ಮೆ ಅದೇ ವ್ಯಕ್ತಿ ಬಂದಿರ್ತಕ್ಕಂಥವ್ನು, ಏ ಇಲ್ಲಿ ಮಲಗಬೇಡ್ರಿ, ಒಳಗಡೆ ಕರ್ಕೊಂಡು ಹೋಗಿ ಅನ್ನುವಂಥದ್ದು. ಅವರು ಹೊರಗಡೆ ಪ್ರಾಂಗಣದಲ್ಲಿ ಏನು ಮಾಡಿರ್ತಾರೋ ಅವ್ರನ್ನ ಹೊರಗಡೆ ಮಲಗಿರ್ತಕ್ಕಂಥವ್ರನ್ನ ಒಳಗಡೆ ಕರ್ಕೊಂಡು ಹೋಗಿರೋದನ್ನ ಇವ್ನು ನೋಡಿರ್ತಾನೆ. ಅವ್ರ ಮಧ್ಯೆ ಏನು ಮಾತುಕತೆ ಆಗಿರೋದೇ ಇವನು ದೂರ ಇದ್ದರಿಂದ ಇವನಿಗೆ ಗೊತ್ತ ಗೊತ್ತಿರೋದಿಲ್ಲ. ಸೊ ಅದರಲ್ಲಿ ಒಬ್ಬ ವ್ಯಕ್ತಿ ಸದಲಗ ನಮ್ಮ ಎ ಎಸ್ ಐ ರಮೇಶ್ ತಳವಾರ್ ಅವ್ರಿಗೆ ಗೊತ್ತಿರ್ತಾನೆ. ಸೊ ಆ ವ್ಯಕ್ತಿಯನ್ನ ಕರೆತಂದು ವಿಚಾರಣೆ ಮಾಡ್ತಾರೆ. ಎ.